ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಮುಗಳಖೋಡದ ಬೆಳಗಲಿ ಹಾಗೂ ಹಂದಿಗುಂದ್ ಬಂಧುಗಳಿಂದ ಅಚಲೇರಿ ಜಿಡಗಾ ಮಠದ ಶ್ರೀಗಳ ತುಲಾಭಾರ. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ಬೆಳಗಲಿ ಹಾಗೂ ಹಂದಿಗುಂದ್ ಬಂಧುಗಳಿಂದ ಅಚಲೇರಿ ಜಿಡಗಾ ಮಠದ ಪೀಠಾಧಿಪತಿ ಷಡಕ್ಷರಿ ಶಿವಯೋಗಿ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಪಟ್ಟಣದ ದರ್ಯಪ್ಪ ಬೆಳಗಲಿ ಮತ್ತು ರಕ್ಷಿತಾ ಬೆಳಗಲಿ ದಂಪತಿಗಳ ಸೀಮಂತ ಕಾರ್ಯಕ್ರಮದಲ್ಲಿ ಸದಾಶಿವ ಬೆಳಗಲಿ ಹಾಗೂ ರಾಜು ಹಂದಿಗುಂದ್ ಇವರಿಂದ ಶ್ರೀಗಳಿಗೆ ಭಕ್ತಿಯ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಸಾನ್ನಿಧ್ಯ ವಹಿಸಿದ್ದ ಷಡಕ್ಷರಿ ಶಿವಯೋಗಿ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿ ಮಾತನಾಡುತ್ತಾ, ಜೀವಾತ್ಮ ಎಂಬ ಜೋಳದ ಕಾಳುಗಳು ಸಂಸಾರ ಎಂಬ ಬೀಸೋಕಲ್ಲಿನಲ್ಲಿ ಸಿಲುಕಿ ವಿಲವಿಲನೆ ಒದ್ದಾಡಿ ಪುಡಿ ಪುಡಿಯಾಗಿ ಹೋಗುತ್ತವೆ. ಆದರೆ ಸುಕೃತದ ಪುಣ್ಯದ ಫಲದಿಂದ ಗುರುವೆಂಬ ಬೇಸುಕಲ್ಲಿನ ಗೂಟದ ಸುತ್ತಲೂ ಕೆಲವು ಕಾಳುಗಳು ಗಟ್ಟಿಯಾಗಿ ಉಳಿದುಕೊಳ್ಳುತ್ತವೆ. ಅದೇ ಗುರುವಿನ ಶ್ರೀರಕ್ಷೆ ಹಾಗೂ ಶ್ರೀ ಗುರುವಿನ ಕರುಣೆ ಎಂದರು.
ಯಾಕೆ ಹಿಂಗ್ಯಾಕೆ ಮಾಡ್ದ ಪಾಪ ಅವ್ರೇನು ತಿಳ್ಕೊಂಡ್ರು ಹಿಂದಿದ್ದವರು ಬಹುಶಃ ಮನೆಗೆ ಏನಾದ್ರು ಕೇಡ್ ಆಗ್ತದೇನೋ, ಒಮ್ಮೆ ಅತ್ತಾರ ಒಮ್ಮೆ ನಕ್ಕಾರ ಅಂದ್ರೆ ಏನಾಗ್ತದೆ ಗೊತ್ತಿಲ್ಲ ಅಂದ್ರೆ ಹಂಗ ಮನಸ್ಸಿನಾಗ ಇಟ್ಕೊಂಡು ಹಂಗ ಬಂದ್ರು ಅವರು. ಬಂದು ಗುರು ಅವ್ರು ಯಾವಾಗಲೂ ಎಲ್ಲ ಲಿಂಗಾಯತ್ ಯಾವ ಊರಿಗೆ ಹೋದ್ರು ಕೂಡ ಹನುಮಂತ ಗುಡಿಯಾಗ ಇರ್ತಿದ್ರು ಅವ್ರು ಊರ ಹೊರಗೆ. ಅಲ್ಲಿ ಎಲ್ಲ ಬ ಬುತ್ತಿ ಬಿಟ್ಟು ಊಟ ಮಾಡುವಂಥ ಸಮಯದೊಳಗೆ ಭಕ್ತರು ಹಿಂದೆ ಕೂತಾರೆ, ಅದು ಮನಸ್ಸಿನಾಗ ಕಾಡಾಕತ್ತಿತ್ತಾರಪ್ಪ, ಹೆಣ್ಮಕ್ಳ ಮನೆಗೆ ಹೋಗಿದ್ರಿ, ಒಮ್ಮೆ ನಕ್ರಿ ಒಮ್ಮೆ ಹತ್ತಿರಿ, ಯಾಕ ನಮ್ಗೆ ಇದು ತಿಳಿಲಿಲ್ಲ, ಏನದ ಹೇಳ್ರಿ, ಆ ಮನೆ ಭವಿಷ್ಯ ಏನದ ಹೇಳ್ರಿ ಅಂದಾಗ ಅವಾಗ ಎಲ್ಲ ಲಿಂಗಾಯತ ಮಕ್ಕಳ ಮತ್ತೆ ಆಕಿ ಏನ್ ಮಾಡಾಕತ್ತಿ ನಿಮ್ಗೆ ಗೊತ್ತಿತ್ತೇನೋ ಅಂತ ಹೇಳಿದ್ರು. ಯಪ್ಪ ಆಕೇನು ಬೀಸಾಕತ್ತಿದಳು ಬೀಸಾಕತ್ತಿದ್ರು, ಮತ್ತೆ ಅಲ್ಲೇ ಒಂದು ಅರ್ಥ ಇತ್ತು ಮಗ, ಆ ಅರ್ಥ ನನಗೆ ತಿಳಿತು, ಅದಕ್ಕೆ ನಾವು ಒಮ್ಮೆ ನಕ್ಕೆ ಒಮ್ಮೆ ಅತ್ತೆ ಅಂತ ಹೇಳಿದ್ರು. ಅವಾಗ ಇವ್ರಂತಾರೆ ಅಲ್ಲೇನು ಅಂತ ದೊಡ್ಡ ಮಾತಾಡ್ತಾರೆ ಬೀಸಾಕತ್ತ, ಇದ್ರಾಗ ಏನಂತ ದೊಡ್ಡ ಮಾತು ಅಂದಾಗ ಎಲ್ಲ ಲಿಂಗಾಯತ ಅಂತಾರಪ್ಪ ನಮ್ಗೆ ತಿಳಿಯಂಗಿಲ್ಲ, ನಾವು ಮನುಷ್ಯರಿದ್ದೀವಿ, ನಿಮ್ಮಂಗೆ ಜ್ಞಾನಿಗಳಲ್ಲ, ಬಿಚ್ಚಿ ಹೇಳಂದಾಗ ಅವಾಗ ಎಲ್ಲ ಲಿಂಗಾಯತ ಭಾಳ ಚಂದ ಹೇಳ್ತಾರ, ನೋಡಪ್ಪ ಅದು ಬೀಸುಕಲ್ಲು ಏನದಲ್ಲ, ಅದೊಂದು ಕೆಳಗೊಂದದ ಮ್ಯಾಲೊಂದದ, ಎರಡು ಕಲ್ಲದವ, ನಡಬರ್ಕೊಂದು ಗೂಟದ, ಜೋಳದ ಕಾಳು ಅದ್ರಾಗ ಬೀಳ್ತಾವ, ಇಷ್ಟೇ ನಿಮಗೆ ಗೊತ್ತದ. ಆದ್ರೆ ಇದ್ರೊಳಗಿನ ಅರ್ಥ ಏನದಪ್ಪ ಅಂತ ಕೇಳಿದ್ರ, ಈ ಕಲ್ಲು ಅನ್ನುವಂಥದ್ದು ಏನಪ್ಪ ಅಂದ್ರೆ ಇದು ಸಂಸಾರದ. ನಾನು, ನನ್ನ ಹೆಂಡತಿ, ಬಂಧು ಬಳಗ ಅನ್ನುವಂಥದ್ದು ಮಾಯಾ ಪ್ರಪಂಚದಲ್ಲ. ಈ ಕಲ್ಲದ ಜ್ವಾಳ ಏನದಲ್ಲ, ಇದು ಜೀವಾತ್ಮ. ಇದು ನಾವು ನೀವು ಎಲ್ಲರೂ ಏನಿದ್ರು ಜೀವಾತ್ಮ. ಈ ಸಂಸಾರ ಬಲಿ ಒಳಗೆ ಬಿದ್ದು ಕಾಳುಗಳು ಏನಪ್ಪ ಅಂದ್ರೆ ಗಟ್ಟಿ ಇರ್ತಕ್ಕಂಥ ಕಾಳು ಏನಪ್ಪ ಅಂದ್ರೆ ಪುಡಿ ಪುಡಿಯಾಗಿ ಕೆಳಗೆ ಬೀಳಗತ್ತದಲ್ಲ. ಅದಕ್ಕೆ ನನಗೆ ಏನ್ ಅನಿಸ್ತು, ಅಮೂಲ್ಯವಾಗಿರ್ತಕ್ಕಂಥ ಶರೀರ, ಪರಮಾತ್ಮನಿಂದ ಬಂದಿರತಕ್ಕಂಥ ಶರೀರ ಈ ಮನುಷ್ಯ ಸಂಸಾರ ಚಿಂತೆ ಒಳಗ ವ್ಯರ್ಥ ಏನಪ್ಪ ಅಂದ್ರೆ ಜೀವನ ಹಾಳು ಮಾಡ್ಕೊಳಕತ್ತದ. ಗಟ್ಟಿ ಇರ್ತಕ್ಕಂಥ ಕಾಳ ಪುಡಿ ಪುಡಿ ಹಿಟ್ಟು ಹೆಂಗ್ ಕೆಳಗೆ ಬೀಳಗತ್ತದ, ಹಂಗ ವಜ್ರದಿಂದ ಗುರುವಿನ ಆಶೀರ್ವಾದ ಹುಟ್ಟಿರ್ತಕ್ಕಂಥ ಶರೀರ ಏನಪ್ಪ ಅಂದ್ರೆ ಈ ಮನುಷ್ಯ ಸುಮ್ಮ ಸಂಸಾರದಾಗ ಹಾಳು ಮಾಡಾಕತ್ತಲ್ಲ ಅಂತ ತಿಳ್ಕೊಂಡು ನಾ ದುಃಖ ಆಗಿ ಅತ್ತೆ ಅಂತ ತಿಳ್ಕೊಂಡು ಹೇಳಿದ್ರು ಅವ್ರು. ಗಟ್ಟಿಯಾಗಿರ್ತಕ್ಕಂಥ ಶರೀರ ಸುಮ್ಮನೆ ಸಂಸಾರದೊಳಗ ಬಹಳ ಚಿಂತೆ ಮಾಡಿಕೊಂಡು ಹಾಳು ಮಾಡಾಕತ್ತನಲ್ಲ, ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಭ ತಿಳಿದವ ಯೋಗಿ ಸಮರ್ಥ ಅಂತ ತಿಳ್ಕೊಂಡು ಹೇಳ್ತಾರ. ಇದು ಸುಮ್ಮನೆ ಮನುಷ್ಯ ಬಡದಾಡಕತ್ತದಲ್ಲ, ದುಃಖ ಆಯ್ತು, ಅದಕ್ಕೆ ನಾನು ಅತ್ತೆ ಅಂತ ಹೇಳಿದ್ರು ಅವ್ರು. ಮತ್ತ ನಕ್ರಿ ಯಾಕಪ್ಪ ಅಂತ ಕೇಳಿದಾಗ ಅವಾಗ ಅಜ್ಜ ಹೇಳ್ತಾನ, ನೋಡಪ್ಪ, ಆ ಎರಡು ಗೂಟದ ಕಲ್ಲು ಕಲ್ಲದವಲ್ಲ, ನಡಬರ್ಕ ಒಂದು ಸಣ್ಣ ಗೂಟದ, ಆ ನಿಮ್ಮ ಮ್ಯಾಲಿನ ಕಲ್ಲು ಎತ್ತಿ ನೋಡ್ರಿ, ಆ ಸಣ್ಣ ಗೂಟ ಏನ್ ಇರ್ತದಲ್ಲ, ಅದು ಗೂಟ ಸುತ್ತಮುತ್ತ ಒಂದಿಷ್ಟು ಕಾಳು ಉಳಿದಿರ್ತಾವ. ಅಂತ ಕಲ್ಲಿನೊಳಗೆ ಇದ್ದರೂ ಕೂಡ ಎಷ್ಟೇ ಕಲ್ಲು ಎಷ್ಟೇ ತಿರುಗಿದ್ರು ಕೂಡ ಅದಕ್ಕೆ ಏನು ಗೂಟಿಗೆ ಏನು ಆಶ್ರಯ ಪಡೆದಿರ್ತಾವ, ಯಾವ ಗೂಟಿಗೆ ಹಿಡಿದಿರ್ತಾವಲ್ಲ, ಅವು ಕಾಳುಗಳು ಏನೂ ಆಗಂಗಿಲ್ಲ, ಹಂಗೆ ಗಟ್ಟಿಯಾಗಿರ್ತಂತ. ಅವಾಗ ಎಲ್ಲ ಲಿಂಗ ಹೇಳ್ತಾನ, ಈ ಕಲ್ಲು ಅನ್ನುವಂಥದ್ದು ಏನು ಸಂಸಾರದಲ್ಲ, ನಡಬರ್ಕ ಏನು ಗೂಟದಲ್ಲ, ಅದು ಸಿದ್ಧಲಿಂಗ ಅನ್ನುವಂಥ ಗುರು ಅದನ. ಗುರುವಿಗೆ ಯಾವ ಹಿಡ್ಕೊಂಡನೋ ಸಂಸಾರದೊಳಗೆ ಇದ್ರೂ ಕೂಡ ಏನಪ್ಪ ಅಂದ್ರೆ ಅವ ಹಾಳಾಗಂಗಿಲ್ಲ. ಇದು ಶರೀರ ಏನಪ್ಪ ಅಂದ್ರೆ ಮುಕ್ತಿ ಹೊಂತದ, ಜ್ಞಾನ ಪಡಿತದ ಅನ್ನುವಂಥ ಮಾತನ್ನ ಅದು ನೋಡಿ ನನಗೆ ಬಹಳ ಖುಷಿ ಆಯ್ತು. ಯಾವ ಗುರುವಿನ ಆಶೀರ್ವಾದ ಹಿಡ್ಕೊಂತಾನ, ಯಾವ ಪಡ್ಕೊಂತಾನ, ಯಾವ ನಡೀತಾನ, ಅವನಿಗೆ ಏನಪ್ಪ ಅಂದ್ರೆ ಈ ಸಂಸಾರದ ಬಾಧೆಗಳು ಏನೂ ಮಾಡಂಗಿಲ್ಲ ಅನ್ನುವಂಥದ್ದು ಖುಷಿಯಾಗಿ ನಾನು ನಕ್ಕೆ ಅಂತ ತಿಳ್ಕೊಂಡು ಹೇಳಿದಾಗ ನಾವ್ ಏನ್ ತಿಳ್ಕೊಬೇಕಂದ್ರೆ ಗುರು ಬಹಳ ದೊಡ್ಡವದನ. ಮರಣ ಬಂದರೇನು ಸಿಕ್ಕಿಲ್ಲ, ಮಹಾ ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ, ಮಾನವರವರೇನು ಗಟ್ಟಿಲ್ಲ, ಸದ್ಗುರು ಎಲ್ಲಾ ಲಿಂಗನ ಪಾದ ಹಿಡಿದವ್ರು ಯಾರು ಕೆಟ್ಟಿಲ್ಲ ಅನ್ನುವಂಥದ್ದು ನೀವೆಲ್ಲ ತಿಳ್ಕೊಂಡು ನಡೆದ್ರಪ್ಪ ಅಂದ್ರೆ ಆ ಗುರುವಿನ ಆಶೀರ್ವಾದ ನಮ್ಮ ಸಂಸಾರದ ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ಪಾರಾಗ್ತೀವಿ ಅನ್ನುವಂಥ ಮಾತನ್ನ ನಮಗೆಲ್ಲರಿಗೆ ತಿಳಿಸಿ ಈ ಹನಿಗುಂದ ಮತ್ತು ಬೆಳಗಲಿ ಪರಿವಾರದವ್ರಿಗೆ ಏನಪ್ಪ ಅಂದ್ರೆ ಗುರುವಿನ ಆಶೀರ್ವಾದ. ತುಲಾಭಾರ ಅಂದ್ರೆ ನಿಮ್ ನೋಡೋಕೆಲ್ಲ ಬಹಳ ಚಂದ ಕಾಣಿಸ್ತದ, ಅದು ವಜ್ಜಿ. ಅದು ತುಲಾಭಾರ ಅಂದ್ರೆ ನಿನಗೆ ವಜ್ಜಿ ಅಂತದು. ಮರಾಠಿ ಒಳಗೆ ತುಲಾ ಅಂದ್ರೆ ನಿನಗೆ ಭಾರ ಅಂದ್ರೆ ವಜ್ಜಿ. ನಿನಗೆ ವಜ್ಜಿ ಏನು ನಮ್ಮ ಸಂಸಾರದಲ್ಲೇ ವಜ್ಜಿ ನಿನಗೆಪ್ಪ, ಸುಖದ ಹಾರ ನಮ್ಗೆ ಹಾಕಂತ ಇದು ತುಲಾಭಾರ ಮಾಡ್ತಾರ. ನಾವೇನಪ್ಪ ಅಂದ್ರೆ ಅವ್ರು ಹಾಕಿರ್ತಕ್ಕಂಥ ಭಕ್ತಿಲಿಂದ ಏನು ತುಲಾಭಾರ ಮಾಡಿರ್ತಾರ ಅದು ಎಲ್ಲಾ ಲಿಂಗ ಸಿದ್ದರಾಮಗೆ ನೀವು ಹೆಂಗೆ ಅರ್ಜಿ ಕೊಡ್ತೀರ, ನಾವು ಹಂಗೆ ಅರ್ಜಿ ಕೊಡ್ತೀವಿ. ಈ ಪರಿವಾರಕ್ಕೆ ಬಂದಂತ ಎಲ್ಲಾ ಭಕ್ತರಿಗೆ ಏನಪ್ಪ ಅಂದ್ರೆ ಅವ್ರ ಸುಖದ ಹಾರ ಆಗ್ಲಿ, ಬದುಕು ಬಂಗಾರ ಆಗ್ಲಿ ಅಂತ ತಿಳ್ಕೊಂಡು ಎಲ್ಲರಿಗೂ ಶುಭವನ್ನು ಹಾರ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಡಾಕ್ಟರ್ ಸಿಬಿ ಕುಲಗೋಡ್, ಸದಾಶಿವ ಬೆಳಗಲಿ, ಶಿವಬಸವ ಬೆಳಗಲಿ, ರಾಜು ಹಂದಿಗುಂದ್, ಗೌಡಪ್ಪ ಖೇತ್ಗೌಡರ್, ಉಮೇಶ್ ಹೊಸಪೇಟಿ, ಶಿವಾನಂದ್ ಜಂಬಗಿ, ಮುರುಗೇಂದ್ರ ಜಂಬಗಿ, ಸಿದ್ದಪ್ಪ ನಾಮಿ, ಈರಪ್ಪ ಎರಡತ್ತಿ, ಅಶೋಕ್ ಬಾಬಣ್ಣವರ್, ಗಿರ್ಮಲ್ ಗೋಕಾಕ್, ಮುತ್ತಪ್ಪ ಯರಡತ್ತಿ, ಬಾಬು ಕೇತ್ಗೌಡರ್ ಉಪಸ್ಥಿತರಿದ್ದರು. ಕಲಾವಿದರಾದ ಶಿವಲಿಂಗ್ ದೊಡ್ಡಮನಿ ಹಾಗೂ ಕೃಷ್ಣ ಗುರವ್ ಅವರಿಂದ ಸಂಗೀತ ಸೇವೆ ನೆರವೇರಿತು.
ವಿದ್ಯಾವರ್ಧಕ ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂತಹ
ಕರ್ಮಗಳ ಬನ್ನಿರಿ ಗುರುವ ಬಸವ ತುಲಾಭಾರ ಮಾಡ ಬನ್ನಿರಿ ಗುರುವ ಬಸವ ತುಲಾಭಾರ ಕಳೆಯಿರಿ ನೀವೆಲ್ಲ ಪಾಪ ಬಸವ ತುಲಾಭಾರ. ಊರು ಮತ್ತವಿರಲಿ, ಊರು ಮತ್ತವಿರಲಿ, ಭಾವವಂತ ಬೆಳೆಯಲಿ, ಗುರು ನಮಗಿರಲಿ, ಅಜ್ಞಾನ ತೊರೆಯಲಿ.
ಕಾರ್ಯಕ್ರಮದ ನಿರೂಪಣೆಯನ್ನು ಉಪನ್ಯಾಸಕ ಶ್ರೀಕಾಂತ್ ಕೊಚೇರಿ ನಡೆಸಿಕೊಟ್ಟರು.
ಅಪ್ಪಾಜಿಯವರಿಂದ ಆಶೀರ್ವಾದದ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಶಾಸಕರಿಂದ ಆಶೀರ್ವಾದದ ಸನ್ಮಾನವನ್ನ ಪಡೆದುಕೊಂಡ ನಂತರ ಈಗ ತಾನೇ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ನಂಬಿಕದ ಸಂತ ಪರಮ ಪೂಜ್ಯರಾದಂತಹ ಮಹಾಸ್ವಾಮಿಗಳಾದಂತಹ ಪರಮ ಪೂಜ್ಯ ಜಗದ್ಗುರು ಶಿವಯೋಗಿ ಬಸವರಾಜೇಂದ್ರ ಮಹಾಸ್ವಾಮೀಜಿಯವರು ವೇದಿಕೆ ಕಡೆಗೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಚಪ್ಪಾಳೆಯ ಮೂಲಕ ಪಂಚ ಶ್ರೀಗಳನ್ನ ಬರಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲರೂ ನೀವು ಮೂಲಕ ಚಪ್ಪಾಳೆಯ ಮೂಲಕ ಪರಮಪೂಜ್ಯ ಶ್ರೀಗಳನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇದೀಗ ತಾನೇ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ.
Punch ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜೀವ್ ಬ್ಯಾಕುಡೆ.